ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ಯಾವೊಂದು ರೈತರು ಜೋಳ ಹಚ್ಚಿದಾರಲ್ಲ ಹೊಲದಲ್ಲಿ, ಬಿಳಿ ಜೋಳ, ಕೆಂಪು ಜೋಳ, ಇದೇ ರೀತಿಯಾಗಿ ಇನ್ನೂ ಹಲವಾರು ತಳಿಯ ಜೋಳಗಳಿದಾವೆ. ಅದಕ್ಕೆ ಸಂಬಂಧಪಟ್ಟಂತೆ ಯಾವೊಂದು ರೈತರು ಜೋಳ ಹಚ್ಚಿದಾರಲ್ಲ, ಈಗ ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರದಿಂದ ನಿಮ್ಮ ಮನೆ ತನಕ ಬಂದು ಆ ಒಂದು ಜೋಳ ತೆಗೆದುಕೊಂಡು ಸರ್ಕಾರಕ್ಕೆ ಬೆಂಬಲ ಮೇಲೆಗೆ ನಾವು ಕೊಡಬಹುದಾಗಿರತ್ತೆ. ಅಪ್ಲಿಕೇಶನ್ ಕೂಡ ಸ್ಟಾರ್ಟ್ ಮಾಡಿದ್ದಾರೆ, ಅದ್ರ ಬಗ್ಗೆ ತಿಳಿಸ್ಕೊಡ್ತಾನೆ. ಒಂದು ಕ್ವಿಂಟಾಲ್ಗೆ ಎಷ್ಟು ಹಣ ಕೊಡ್ತಾರೆ ಈ ಒಂದು ಸರ್ಕಾರದಿಂದ, ಅದೇ ರೀತಿಯಾಗಿ ನಾರ್ಮಲ್ ಆಗಿ ತಗೋಕ್ ಹೋದ್ರೆ ಎಷ್ಟು ಹಣ ಇರತ್ತೆ ಒಂದೊಂದಾಗಿ ತಿಳಿಸ್ಕೊಡ್ತಾನೆ. ಮತ್ತೆ ಎಲ್ಲಿ ರಿಜಿಸ್ಟರ್ ಮಾಡಬೇಕು, ಯಾವ ರೀತಿಯಾಗಿ ನಮಗೆ ಮನೆ ತನಕ ಬರ್ತಾರೆ, ಎಲ್ಲಿ ತಗೋತಾರೆ, ಒಂದೊಂದಾಗಿ ತಿಳಿಸ್ಕೊಡ್ತಾನೆ. ಪ್ರತಿಯೊಂದು ಮಾಹಿತಿ ಇರತ್ತೆ, ಪ್ರತಿಯೊಬ್ಬರು ರೈತರ ಕೊನೆ ತನಕ ನೋಡಿ ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಈ ಒಂದು ರಾಜ್ಯ ಸರ್ಕಾರದಿಂದ ಬಂದಂತ ಮಾಹಿತಿ ಏನು ಅಂತ ತಿಳಿಸ್ಕೊಡ್ತಾನೆ. ನಮ್ಮ ಒಂದು ಕರ್ನಾಟಕ ಕೃಷಿ ಮಾರಾಟ ಇಲಾಖೆಯಿಂದ ಬಂದಿರೋಂಥ ಮಾಹಿತಿ ಆಗಿರತ್ತೆ. ನಮ್ಮ ಒಂದು ಕರ್ನಾಟಕ ಕೃಷಿ ಇಲಾಖೆ ಮಾರಾಟ ಇಲಾಖೆ ಇದೆಯಲ್ಲ, ಅಲ್ಲಿ ನೀವು ಮಾರಾಟ ಮಾಡ್ಬೋದು ಬೆಂಬಲ ಬೆಲೆಗೆ. ಈಗೇನಿದೆಯಲ್ಲ ನಡೀತಾ ಇದೆಯಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಅವ್ರು ತಗೋತಾರೆ. ಅಂದ್ರೆ ಮೊದಲನೇದಾಗಿ ಯಾವ ಜೋಳ ಅಂತ ತಿಳಿಸ್ಕೊಡ್ತಾನೆ. ಅವ್ರು ಕೊಟ್ಟಿರುವಂತ ಮಾಹಿತಿ ಪ್ರಕಾರ ಬಿಳಿ ಜೋಳ ಅಂತೇಳಿ ಈ ಒಂದು ಖರೀದಿ ಮಾಡೋ ಸಲುವಾಗಿ ಅಪ್ಲಿಕೇಶನ್ ಕರೆದಿದ್ದಾರೆ. ಎಲ್ಲ ಒಂದು ರೈತರು ಅಪ್ಲೈ ಮಾಡ್ಬೋದು. ನೋಡಿ, ರೈತ ಬಾಂಧವರಿಗೆ ಸಂಬಂಧಪಟ್ಟಂತೆ ಮಾಹಿತಿ ಆಗಿರತ್ತೆ. ಇಲ್ಲಿ ಯಾವ್ಯಾವ ಒಂದು ಜಿಲ್ಲೆಯಲ್ಲಿ ಅಪ್ಲಿಕೇಶನ್ ಸ್ಟಾರ್ಟ್ ಇದಾವೆ ಅದನ್ನ ತಿಳಿಸ್ಕೊಡ್ತೇನೆ ನೋಡಿ. ಇಲ್ಲಿ ಮೊದಲನೇದಾಗಿ ವಿಜಯಪುರ, ಅದ ನಂತರ ಕಲಬುರಗಿ, ಬಾಗಲಕೋಟೆ, ಯಾದಗಿರಿ, ಬೀದರ, ಕೊಪ್ಪಳ, ರಾಯಚೂರು, ಅದ ನಂತರ ವಿಜಯನಗರ, ಅದೇ ರೀತಿ ಕಲಬುರಗಿ, ಬಳ್ಳಾರಿ, ಬೆಳಗಾವಿ, ಗದಗ, ಹಾವೇರಿ, ಅದ ನಂತರ ಧಾರವಾಡ. ಇಷ್ಟು ಜಿಲ್ಲೆಗೆ ಸಂಬಂಧಪಟ್ಟಂತೆ ಖರೀದಿ ಮಾಡೋ ಸಲುವಾಗಿ ಕೇಂದ್ರ ಸರ್ಕಾರಗಳಿಂದ ಅರ್ಜಿಗಳನ್ನು ಪ್ರಾರಂಭ ಮಾಡಿದ್ದಾರೆ. ಈ ಒಂದು ರೈತ ಬಾಂಧವರಿಗೆ ಸಂಬಂಧಪಟ್ಟಂತೆ ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆಗೆ ಬಿಳಿ ಜೋಳ ಮಾರಾಟ ಮಾಡುತ್ತಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಬೆಂಬಲ ಬೆಲೆಗೆ ಸರ್ಕಾರಕ್ಕೆ ಮಾರಾಟ ಮಾಡಿದ್ರೆ ತುಂಬಾ ಒಳ್ಳೇದಂತೇಳಿ ಒಂದು ಸೂಚನೆ ಕೊಟ್ಟಿದ್ದಾರೆ. ಅಂದ್ರೆ ಎಷ್ಟೆಷ್ಟು ತಗೋತಾರೆ ಅಂದ್ರೆ ಅವರು ಹೈಬ್ರಿಡ್ ಜೋಳ ಅಂತೇಳಿ, ಈ ಒಂದು ಹೈಬ್ರಿಡ್ ಜೋಳ ರೈತರಿಗೆ ಗೊತ್ತಿರತ್ತೆ. ಹೈಬ್ರಿಡ್ ಜೋಳ ಅಂತೇಳಿ 3371 ರೂಪಾಯಿಗೆ ಪ್ರತಿ ಕ್ವಿಂಟಲ್ಗೆ ತಗೋತಾರೆ ಅವರು. ಅಂದ್ರೆ ಸರ್ಕಾರದವರೇ ಖರೀದಿ ತಗೋತಾರೆ ನಮಗೆ ಬಂದು. ಅದ ನಂತರ ಮಾಲ್ಡಿ ಜೋಳ ಅಂತೇಳಿ ಇಲ್ಲಿ 3421 ರೂಪಾಯಿ, 3421 ರೂಪಾಯಿಗೆ ಪ್ರತಿ ಕ್ವಿಂಟಲ್ಗೆ ಜೋಳ ತಗೋತಾರೆ. ಅದ ನಂತರ ಪ್ರತಿ ಎಕರೆಗೆ ನಿಗದಿಪಡಿಸಿರುವ ಪ್ರಮಾಣ ಅಂದ್ರೆ 20 ಕ್ವಿಂಟಲ್, ಒಂದು ಎಕರೆಗೆ 20 ಕ್ವಿಂಟಲ್ ಅವ್ರು ತಗೊಂಡು ಹೋಗ್ತಾರೆ. ಅದ ನಂತರ ಪ್ರತಿ ರೈತರದಿಂದ ಖರೀದಿ ಪ್ರಮಾಣ 150 ಕ್ವಿಂಟಲ್ದಷ್ಟು ಖರೀದಿ ಮಾಡ್ತಾರೆ ಅವರು ಸರ್ಕಾರದವರು. ಇಷ್ಟು ನಿಮ್ಮಲ್ಲಿ ಏನಾದ್ರು ಇತ್ತಂದ್ರೆ ಮಾರಾಟ ಮಾಡ್ಬೋದು, ಅಥವಾ ಕಡಿಮೆ ಇತ್ತಂದ್ರೆ ಕೂಡ ನೀವು ಮಾರಾಟ ಮಾಡ್ಬೋದು. ಅಂದ್ರೆ ರಿಜಿಸ್ಟರ್ ಮಾಡ್ಕೊಂಡು, ಎಲ್ಲಿ ರಿಜಿಸ್ಟರ್ ಮಾಡ್ಬೇಕಂದ್ರೆ ಈ ಒಂದು ಮಾರಾಟ ಮಾಡೋದು ಹೇಗಂದ್ರೆ, ಈ ಒಂದು ಹಣ ಪಾವತಿ ಹೆಂಗ್ ಮಾಡ್ತಾರೆ ಅಂದ್ರೆ ರೈತರ ಖಾತೆಗೆ ಡೈರೆಕ್ಟ್ ಆಗಿ ಡೆಬಿಟ್ ಮುಖಾಂತರ ಕಳಿಸ್ಕೊಡ್ತಾರೆ ಸರ್ಕಾರದಿಂದ, ಮೂಲಕ ಹಣ ನೇರವಾಗಿ ಜಮಾ ಮಾಡ್ತಾರೆ. ಈಗ ಸರ್ಕಾರದಲ್ಲಿ ಏನಾದ್ರು ಈ ಒಂದು ಜೋಳ ಮಾರಾಟ ಮಾಡ್ತಂತ ತಿಳ್ಕೊಳ್ಳಿ, ಅದು ಡೈರೆಕ್ಟ್ ಸರ್ಕಾರಕ್ಕೆ ಹೋಗತ್ತೆ. ಅಲ್ಲಿಂದ ಈಗೇನು ಕಬ್ಬಿನ ಪಾವತಿ ಬರುತ್ತಲ್ಲ, ಡೈರೆಕ್ಟ್ ಒಂದು ಸರ್ಕಾರದಿಂದ ಆ ಒಂದು ಯಾವ್ಯಾವ ಒಂದು ಫ್ಯಾಕ್ಟ್ರಿ ಅದಲ್ಲ ಅದಕ್ಕೆ ಸಂಬಂಧಪಟ್ಟಂತೆ ರಿಲೀಸ್ ಮಾಡ್ತಾರಲ್ಲ, ಇದು ಕೂಡ ಕೃಷಿ ಮಾರಾಟ ಇಲಾಖೆಯಿಂದ ನಿಮ್ಮೊಂದು ಖಾತೆಗೆ ಡೆಬಿಟ್ ಮುಖಾಂತರಾಗಿ ಜೋಳದ ಹಣ ಬರತ್ತೆ. ಇಷ್ಟು ಅರ್ಥ ಮಾಡ್ಕೋಬೇಕು. ನೋಡಿ, ನಿಮ್ಮೊಂದು ಹತ್ತಿರ ಇರುವಂಥ ಒಂದು ಮಾರಾಟ ಕೃಷಿ ಇಲಾಖೆ ಇರತ್ತಲ್ಲ, ಅಲ್ಲಿ ಹೋಗಿ ನೀವು ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬಹುದು. ಅದೇ ರೀತಿಯಾಗಿ ಹೆಚ್ಚಿನ ಮಾಹಿತಿಗಾಗಿ ಒಂದು ನಂಬರ್ ಕೂಡ ಕೊಟ್ಟಿದ್ದಾರೆ, 1800 425, ಅದರ ನಂತರ 1552. ಇದಕ್ಕೆ ಸಂಬಂಧಪಟ್ಟಂತೆ ಕರೆ ಮಾಡಿ ಇನ್ನಷ್ಟು ಹೆಚ್ಚಿನ ಮಾಹಿತಿ ಕೂಡ ಪಡ್ಕೋಬಹುದು. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಇದಕ್ಕೆ ಸಂಬಂಧಪಟ್ಟಂತೆ ಕರೆ ಮಾಡಬೇಕು. ಆ ಒಂದು ನಂಬರು ಮೇಲ್ಗಡೆ ಕೊಟ್ಟಿದ್ದೇನೆ, ಅದನ್ನು ಸ್ವಲ್ಪ ನೋಡ್ಕೊಳ್ಳಿ. ಪ್ರತಿಯೊಬ್ಬರು ಜೋಳಕ್ಕೆ ಸಂಬಂಧಪಟ್ಟಂತೆ ಈಗ ಪ್ರಸ್ತುತ ಜೋಳ ದರ ಅಂದ್ರೆ 1 ಕೆಜಿ ಜೋಳಕ್ಕೆ 50 ರೂಪಾಯಿ, 52 ರೂಪಾಯಿನೋ 55 ರೂಪಾಯಿನೋ ಇದ್ದಾವೆ. ಆದರೆ ಅವರು ಅತಿ ಕಡಿಮೆ ದರದಲ್ಲಿ ತಗೋತಿದ್ದಾರೆ ಅನ್ಸುತ್ತೆ ನನಗನ್ಸೋ ಮಟ್ಟಿಗೆ. ನಿಮಗೆ ಹೆಂಗೆ ಅನಿಸುತ್ತೆ comment ಅಂತ ತಿಳಿಸಿ. ಒಂದು ಕ್ವಿಂಟಲ್ಗೆ ಎಷ್ಟಿದಾವೆ, ಒಂದು ಕಿಲೋಗೆ ಎಷ್ಟಿದಾವೆ ಒಂದ್ಸರಿ comment ಅಂತ ತಿಳಿಸಿ. ಅದರ ಬಗ್ಗೆ ನೆಕ್ಸ್ಟ್ ವಿಡಿಯೋ ಮಾಡಿ ಸಂಪೂರ್ಣ ತಿಳಿಸ್ಕೊಡ್ತೇನೆ. ಪ್ರತಿಯೊಬ್ಬ ರೈತರು ತಿಳ್ಕೊಳ್ಬೇಕಂತ ವಿಡಿಯೋ ಮಾಡಿರೋದು. ನನಗನ್ಸೋ ಮಟ್ಟಿಗೆ ಇದು ಅತಿ ಕಡಿಮೆ ದರ ಅನ್ಸುತ್ತೆ. ಇದು ಕಡಿಮೆ ದರದಲ್ಲಿ ನೀವು ಕೊಟ್ಟರೆ ಚಲೋನ, ಕೊಡ್ಲಿಲ್ಲ ಚಲೋನ ಅಂತ ಒಂದ್ಸರಿ comment ಅಂತ ತಿಳಿಸಿ. ಏನೇ ಡೌಟ್ ಅಂತಂದ್ರೆ comment ಅಂತ ತಿಳಿಸ್ಬೋದು. ನಮ್ಮ ಮತ್ತೆ ಮುಂದುವರಿಸಿರ್ತೇವೆ. ಎಲ್ಲರಿಗೂ ಧನ್ಯವಾದ.